ಒಂದಾನೊಂದು ಕಾಲದಲ್ಲಿ ಕೆಟ್ಟ ಮಕ್ಕಳಿರ್ತಾರೆ ಹೊರತು ಕೆಟ್ಟ ತಾಯಿ ಇರೋದಿಲ್ಲ ಅನ್ನೋ ಮಾತನ್ನ ಆಗಾಗ ಹೇಳ್ತಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತಾಯಂದಿರು ಕೂಡ ಕ್ರೂರಿಗಳಾಗಿ ಬದಲಾಗ್ತಾ ಇದ್ದಾರೆ. ಕೋಪ ಬಂದ್ರೆ ಕರುಳಬಳ್ಳಿ ಅನ್ನೋದನ್ನು ನೋಡದೆ ಕೊಲೆ ಮಾಡೋಕು ಹೇಸೋದಿಲ್ಲ ಕೆಲವು ತಾಯಂದಿರು. ಹೀಗೆ ಒಂಬತ್ತು ತಿಂಗಳು ಹೆತ್ತು ಸಾಕಿದ್ರು ಹೊತ್ತವಳ ಮನಸ್ಸಲ್ಲೂ ಕ್ರೂರತ್ವ ಇರುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಹಾಗಂತ ನಾವು ಇಲ್ಲಿ ಎಲ್ಲಾ ತಾಯಂದಿರ ಬಗ್ಗೆ ಹೇಳ್ತಿಲ್ಲ. ನಮ್ಮ ಕಣ್ಣ ಮುಂದೆ ಇಂತಹ ಅದೆಷ್ಟೋ ನಿದರ್ಶನಗಳಿವೆ, ಇಂತಹ ಅದೆಷ್ಟೋ ಘಟನೆಗಳು ನಡೆದಿವೆ. ಹೀಗೆ ಬೆಂಗಳೂರಿನ ಸುಚನಾ ಸೇತ್ ಅನ್ನೋ ಕ್ರೂರಿ ಮಾಡಿದ ಭೀಕರ ಕೃತ್ಯದ ಬಗ್ಗೆ ಕೇಳಿದ್ರೇನೆ ಎದೆ ನಡುಗುತ್ತೆ. ಒಳ್ಳೆ ವಿದ್ಯಾವಂತೆ, ಬುದ್ಧಿವಂತೆ, ಜೊತೆಗೆ ಕೋಲ್ಕತ್ತಾ ವಿವಿಯಲ್ಲಿ ಭೌತಶಾಸ್ತ್ರದಲ್ಲಿ ಡಾಕ್ಟರೇಟ್ ಕೂಡ ಪಡ್ಕೊಂಡಿದ್ಲು. ದೇಶದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಪ್ರಾಜೆಕ್ಟ್ಗಳನ್ನ ಮಾಡಿದ್ದ ಮೇಧಾವಿ, the mindful A I startup ಕಂಪನಿಯ ಸಿಇಒ. ಇವಳ ಕಂಪನಿ ದೇಶದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿತ್ತು. ಹೂಡಿಕೆದಾರರು ಇವಳ ಕಂಪನಿಯಲ್ಲಿ ಹೂಡಿಕೆ ಮಾಡೋಕೆ ತಾಮುಂದು ನಾಮುಂದು ಅಂತ ಬರ್ತಿದ್ರು. ಎಲ್ಲ ಅನ್ಕೊಂಡಂತೆ ಆಗಿದ್ದಿದ್ರೆ ಈ ವರ್ಷ ನಮ್ಮ ಬಿಸಿನೆಸ್ ಒಂದು ಲಕ್ಷ ಕೋಟಿ ರೀಚ್ ಆಗುತ್ತೆ ಅಂತ ಇಂಟರ್ವ್ಯೂನಲ್ಲಿ ಸ್ವತಃ ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. The mindful A I lab ಶುರು ಮಾಡೋದಕ್ಕೂ ಮೊದಲು ಸುಚನಾ ಸೇತ್ ಬೆಂಗಳೂರಿನ ಬೂಮ್ರ್ಯಾಂಗ್ ಕಾಮರ್ಸ್ ನಲ್ಲಿ ಸೀನಿಯರ್ ಡೇಟಾ ಸೈಂಟಿಸ್ಟ್ ಆಗಿದ್ಲು. ಇವಳ ಕಂಪನಿ ಎಐ ಆಗಿರಬಹುದು, ಆದ್ರೆ ಇವಳ ಮೈಂಡ್ ಹಾಗೂ ಮನಸ್ಸು ಮಾತ್ರ ಆರ್ಟಿಫಿಷಿಯಲ್ ಅನ್ನೋದನ್ನ ಇಡೀ ದೇಶಕ್ಕೆ ಸಾಬೀತು ಮಾಡಿದ್ಲು. ಯಾಕಂದ್ರೆ ಕಾಮನ್ ಸೆನ್ಸ್ಗೂ ನಾಲೆಡ್ಜ್ಗೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಕಾಮನ್ ಸೆನ್ಸ್ ಇಲ್ಲದವರು ಹೇಸಿಗೆ ತಿನ್ನೋ ಪ್ರಾಣಿಗಳಿಗಿಂತಲೂ ಕಡೆಯಾಗಿರ್ತಾರೆ. ಆದ್ರೆ ಇವಳಿಗೆ ಆ ಪ್ರಾಣಿಗಳಿಗಿಂತಲೂ ಹೀನಾಯ ಮನಸ್ಥಿತಿ ಇದೆ ಅಂದ್ರೂ ತಪ್ಪಾಗೋದಿಲ್ಲ. ಹೀಗೆ ಸಾಕಷ್ಟು ಹೆಸರು ಮಾಡಿದ್ದ ಸುಚನಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನ ನಾಲ್ಕು ವರ್ಷದ ಮಗನನ್ನ ಕರ್ಕೊಂಡು ಗೋವಾ ಪ್ರವಾಸಕ್ಕೆ ಅಂತ ಹೋಗಿದ್ಲು. ಹೋಟೆಲ್ ಒಂದರಲ್ಲಿ ನಾಲ್ಕು ದಿನಕ್ಕೆ ರೂಮ್ ಬುಕ್ ಮಾಡಿದ್ಲು. ಆದ್ರೆ ಹೋಟೆಲ್ನಲ್ಲಿದ್ದ ಎರಡನೇ ದಿನಕ್ಕೆ ನಾವು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕು, ಕ್ಯಾಬ್ ಬುಕ್ ಮಾಡ್ಕೊಡಿ ಅಂತ ಮಧ್ಯರಾತ್ರಿ ಹೋಟೆಲ್ನವರನ್ನ ಕೇಳಿದ್ಲು. ಆದ್ರೆ ಹೋಟೆಲ್ ಸಿಬ್ಬಂದಿ, ಇಲ್ಲ ಮೇಡಮ್, ನೀವು ಫ್ಲೈಟ್ನಲ್ಲಿ ಹೋದ್ರೆ ಒಳ್ಳೇದು, ಬೇಗನೂ ರೀಚ್ ಆಗ್ತೀರಾ, ಖರ್ಚು ಕೂಡ ಕಡಿಮೆ ಆಗುತ್ತೆ, ಕ್ಯಾಬ್ ಅಂದ್ರೆ ತುಂಬಾ ಲೇಟ್ ಆಗುತ್ತೆ, ಅಲ್ಲದೆ ಎಕ್ಸ್ಪೆನ್ಸಿವ್ ಅಂತಾನೂ ಕೂಡ ಹೇಳಿದ್ರು. ಆದ್ರೆ ಸುಚನಾ ಮಾತ್ರ ನಾವು ಕ್ಯಾಬ್ನಲ್ಲೇ ಹೋಗ್ಬೇಕು, ಮಾರ್ಗ ಮಧ್ಯೆ ನನಗೆ ಒಂದು ಕೆಲಸ ಇದೆ, ಹೀಗಾಗಿ ಕ್ಯಾಬ್ನಲ್ಲೇ ಹೋಗ್ತೀನಿ, ದಯವಿಟ್ಟು ಬೇಗ ಅರೇಂಜ್ ಮಾಡಿ ಅಂತ ಕೇಳ್ಕೊಂಡಿದ್ಲು. ಆಗ ಬೇರೆ ವಿಧಿ ಇಲ್ಲದೆ ಹೋಟೆಲ್ ಸಿಬ್ಬಂದಿ ಕ್ಯಾಬ್ನ ಅರೇಂಜ್ ಮಾಡಿ ಕೊಟ್ಟಿದ್ರು. ಅದು ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಸುಚನಾ ಹೋಟೆಲ್ನಿಂದ ಚೆಕ್ಔಟ್ ಆಗಿದ್ಲು. ಬರ್ಬೇಕಾದ್ರೆ ಮಗು ಜೊತೆಯಲ್ಲಿ ಬಂದೋಳು ಹೋಗ್ಬೇಕಾದ್ರೆ ಒಂದೇ ಒಂದು ಸೂಟ್ ಕೇಸ್ನ ಜೊತೆ ಹೋಗ್ತಿರೋದು ನೋಡಿ ಹೋಟೆಲ್ ಸಿಬ್ಬಂದಿಗೆ ಅನುಮಾನ ಬಂದಿತ್ತು. ಇದೇ ಗ್ಯಾಪಲ್ಲಿ ಹೋಟೆಲ್ನ ಸಿಬ್ಬಂದಿ ಸುಚನಾ ತಂಗಿದ ರೂಮ್ನ ಕ್ಲೀನ್ ಮಾಡೋಕೆ ಒಳಗೆ ಹೋದ ಸಿಬ್ಬಂದಿ ಶಾಕ್ ಆಗಿದ್ರು. ಯಾಕಂದ್ರೆ ರೂಮ್ನ ತುಂಬಾ ನೆತ್ತರ ಕಲೆಗಳು ತುಂಬಿ ಹೋಗಿದ್ವು, ಮಂಚದ ಅಡಿಯಲ್ಲೂ ರಕ್ತ ಚೆಲ್ಲಾಡಿತ್ತು. ಕೂಡಲೇ ಹೌಸ್ ಕೀಪಿಂಗ್ ಸಿಬ್ಬಂದಿ ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಈ ವಿಚಾರವನ್ನ ತಿಳಿಸಿದ್ರು. ಆಗ ಶಾಕ್ ಆದ ಹೋಟೆಲ್ ಮ್ಯಾನೇಜ್ಮೆಂಟ್ ಹೌಸ್ ಕೀಪಿಂಗ್ ಸಿಬ್ಬಂದಿಯನ್ನ ಕ್ಲೀನ್ ಮಾಡದಂತೆ ಹೊರಗೆ ಕಳಿಸಿದ್ರು. ಹೀಗೆ ಹೇಳಿದ ಕೂಡಲೇ ಗೋವಾ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು.
ಪೊಲೀಸರು ಹೋಟೆಲ್ಗೆ ಬರುವಷ್ಟರಲ್ಲಿ ಸುಚನಾ ಸೇತ್ ಕ್ಯಾಬ್ ಹತ್ಕೊಂಡು ಹೊರಟು ಹೋಗಿದ್ಲು. ರೂಮ್ನ ಪರಿಶೀಲನೆ ಮಾಡಿದ ಪೊಲೀಸರು ಸೀದಾ ಸುಚನಾಗೆ ಕಾಲ್ ಮಾಡಿದ್ರು. ನಾವು ಗೋವಾ ಪೊಲೀಸರು, ನೀವು ಚೆಕ್ಔಟ್ ಮಾಡಿದ ರೂಮ್ನಲ್ಲಿ ರಕ್ತದ ಕಲೆಗಳಿದ್ದು ಅದು ಯಾರದ್ದು ಅಂತ ಕೇಳಿದ್ರು. ಅದಕ್ಕೆ ಈ ಕಿಲಾಡಿ ನಾನು ಪೀರಿಯಡ್ಸ್ ಆಗಿದ್ದೀನಿ, ನನಗೆ ಜಾಸ್ತಿ ಬ್ಲೀಡಿಂಗ್ ಆಗ್ತಿತ್ತು, ಹೋಟೆಲ್ನವರಿಗೆ ಹೇಳ್ಬೇಕಿತ್ತು, ಆದ್ರೆ ಅರ್ಜೆಂಟಲ್ಲಿ ಮರ್ತ್ಬಿಟ್ಟೆ ಅಂತ ಅಂದಿದ್ಲು. ಆದ್ರೆ ಪೊಲೀಸರು ನೀವು ಬರ್ಬೇಕಾದ್ರೆ ನಿಮ್ಮ ಜೊತೆ ನಾಲ್ಕು ವರ್ಷದ ಮಗನಿದ್ದ, ಹೋಗ್ಬೇಕಾದ್ರೆ ಒಬ್ರೇ ಹೋದ್ರಿ, ಮಗು ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೆ ಸುಚನಾ ಇಲ್ಲ, ನನ್ನ ಮಗನನ್ನ ನನ್ನ ಫ್ರೆಂಡ್ ಮನೇಲಿ ಬಿಟ್ಟಿದ್ದೀನಿ, ಸೌತ್ ಗೋವಾದಲ್ಲಿ ನನ್ನ ಫ್ರೆಂಡ್ ಮನೆ ಇದೆ ಅಂತ ಸುಳ್ಳು ಹೇಳಿದ್ಲು. ಇದಕ್ಕೆ ಸರಿ ಎಂದ ಪೊಲೀಸರು ಆಕೆಯ ಅಡ್ರೆಸ್ ಕೊಡಿ ಹೋಗಿ ನೋಡ್ತೀವಿ ಅಂತ ಅಂದಿದ್ರು. ಆಗ ಸುಚನಾ ಬಾಯಿಗೆ ಬಂದ ಅಡ್ರೆಸ್ ನ ಹೇಳಿದ್ಲು. ಇದರಿಂದ ಮತ್ತಷ್ಟು ಅನುಮಾನಗೊಂಡ ಪೊಲೀಸರು ಫೋನ್ ಕಟ್ ಮಾಡಿದ್ರು. ಸುಚನಾ ಮಗನನ್ನ ಏನೋ ಮಾಡಿದಾಳೆ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಜಾಸ್ತಿ ಮಾತಾಡಿದ್ರೆ ಸುಚನಾ ತಪ್ಪಿಸ್ಕೊಳ್ಬಹುದು ಅಂತಾನು ಪೊಲೀಸರು ಯೋಚನೆ ಮಾಡಿನೇ ಕಾಲ್ ಕಟ್ ಮಾಡಿದ್ರು. ಕೂಡಲೇ ಹೋಟೆಲ್ ಸಿಬ್ಬಂದಿಯಿಂದ ಸುಚನಾಗೆ ಬುಕ್ ಮಾಡಿ ಕೊಟ್ಟಿದ್ದ ಕ್ಯಾಬ್ ಡ್ರೈವರ್ನ ಫೋನ್ ನಂಬರ್ನ ತಗೊಂಡಿದ್ರು. ಎಮರ್ಜೆನ್ಸಿ ಅಂತ ಹೇಳಿ ಡ್ರೈವರ್ಗೆ ಮೆಸೇಜ್ ಮಾಡಿ ಡ್ರೈವರ್ನ ತಮ್ಮ ವಿಶ್ವಾಸಕ್ಕೆ ತಗೊಂಡಿದ್ರು. ಇಲ್ಲಿ ಪೊಲೀಸರ ಕಾರ್ಯಕ್ಷಮತೆಯನ್ನ ನಿಜಕ್ಕೂ ಮೆಚ್ಚಲೇಬೇಕು. ಯಾಕಂದ್ರೆ ಇವರ ಅದೃಷ್ಟಕ್ಕೆ ಆ ಕ್ಯಾಬ್ ಡ್ರೈವರ್ಗೆ ಕೊಂಕಣಿ ಬರ್ತಿತ್ತು. ಈ ವಿಷಯ ಗೊತ್ತಾಗ್ತಿದ್ದಂತೆ ಕೊಂಕಣಿ ಗೊತ್ತಿದ್ದ ಪೊಲೀಸ್ ಆಫೀಸರ್ ಒಬ್ರು ಕ್ಯಾಬ್ ಡ್ರೈವರ್ಗೆ ಕಾಲ್ ಮಾಡಿದ್ರು. ಆಗ ಬಹಳ ಸೀಕ್ರೆಟ್ ಆಗಿ ಪೊಲೀಸರು ಆಪರೇಷನ್ ಎಸ್ ನ ಶುರು ಮಾಡಿದ್ರು. ಕ್ಯಾಬ್ ಡ್ರೈವರ್ಗೆ ಕಾಲ್ ಮಾಡಿದ ಪೊಲೀಸ್ ಆಫೀಸರ್ ಒಬ್ರು ಅವರ ಪರಿಚಯವನ್ನ ಮಾಡ್ಕೊಂಡಿದ್ರು. ನಾನು ಪೊಲೀಸ್ ಆಫೀಸರ್ ಮಾತಾಡ್ತಿದ್ದೀನಿ, ಏನು ಎತ್ತ ಯಾಕೆ ಅಂತ ಏನನ್ನು ಕೇಳಬೇಡ, ನಾನು ಹೇಳೋದನ್ನಷ್ಟೇ ಕೇಳು, ಇದು ಎಮರ್ಜೆನ್ಸಿ ಹಾಗೆ ಸೀಕ್ರೆಟ್ ಅಂತ ಅಂದಿದ್ರು. ನೀನು ಮಾತಾಡೋದು ಕಾರಲ್ಲಿ ಕೂತಿರೋ ಸುಚನಾಗೆ ಸಣ್ಣ ಅನುಮಾನವೂ ಬರಬಾರ್ದು, ನಿನ್ನ ಫ್ರೆಂಡ್ ಜೊತೆ ಹೇಗೆ ಮಾತಾಡ್ತೀಯೋ ಹಾಗೆ ಮಾತಾಡು ಅಂತ ಸೂಚನೆ ಕೊಟ್ಟಿದ್ರು. ಇದಕ್ಕೆ ಡ್ರೈವರ್ ಓಕೆ ಅಂತಿದ್ದಂತೆ ಮೊದಲಿಗೆ ಎಲ್ಲಿದ್ದೀಯಾ ಅಂತ ಕೇಳಿದ್ರು. ಕೂಡಲೇ ಡ್ರೈವರ್ ನಾನು ಚಿತ್ರದುರ್ಗದಲ್ಲಿದ್ದೀನಿ ಅಂತ ಕೊಂಕಣಿ ಭಾಷೆಯಲ್ಲೇ ಹೇಳಿದ್ದ. ಇತ್ತ ಡ್ರೈವರ್ ಜೊತೆ ಮಾತಾಡ್ತಿದ್ದ ಪೊಲೀಸ್ ಆಫೀಸರ್ ಹತ್ತಿರದಲ್ಲೇ ಇರೋ ಪೊಲೀಸ್ ಸ್ಟೇಷನ್ ಕಡೆ ಗಾಡಿ ತಿರುಗಿಸುವಂತೆ ಹೇಳಿದ್ರು. ಆದ್ರೆ ಇದು ಆಕೆಗೆ ಗೊತ್ತಾಗಬಾರ್ದು ಅಂತಾನು ಪೊಲೀಸರು ಅಲರ್ಟ್ ಮಾಡಿದ್ರು. ಆಗ ಡ್ರೈವರ್ ಯಾವ ಏರಿಯಾ ಪೊಲೀಸ್ ಸ್ಟೇಷನ್ ಹತ್ರ ಕಾರು ನಿಲ್ಲಿಸ್ತಾನೆ ಅನ್ನೋದನ್ನ ತಿಳ್ಕೊಂಡ ಗೋವಾ ಪೊಲೀಸರು ಸೀದಾ ಅಲ್ಲಿನ ಪೊಲೀಸರಿಗೆ ಫೋನ್ ಮಾಡಿ ಅಲರ್ಟ್ ಮಾಡಿದ್ರು. ಕಾರು ಚಾಲಕ ಹಿರಿಯೂರು ಪೊಲೀಸ್ ಸ್ಟೇಷನ್ ಗೇಟ್ ಒಳಗೆ ಕಾರು ನುಗ್ಗಿಸಿದ್ದ. ಕಾರು ಗೇಟ್ ಒಳಗೆ ಬರ್ತಿದ್ದಂತೆ ಎಸ್ಐ ಹಾಗೂ ಪಿಎಸ್ಐ ಸೇರಿದಂತೆ ಇಡೀ ಸ್ಟೇಷನ್ ಸಿಬ್ಬಂದಿ ಕಾರನ್ನ ಸುತ್ತುವರೆದಿದ್ರು. ಕಾರಿನಲ್ಲಿ ಕೂತಿದ್ದ ಸುಚನಾಗೆ ಕೆಳಗೆ ಇಳಿಸಿ ವಶಕ್ಕೆ ಪಡೆದಿದ್ರು. ಬಳಿಕ ಸುಚನಾ ಹೋಟೆಲ್ ರೂಮ್ ನಿಂದ ಹೊತ್ತು ತಂದ ಸೂಟ್ ಕೇಸ್ನ ಓಪನ್ ಮಾಡಿ ನೋಡಿದ್ರೆ ಪೊಲೀಸರ ಎದೆ ಕೂಡ ಒಡೆದು ಹೋಗಿತ್ತು. ಯಾಕಂದ್ರೆ ಸುಚನಾಳ ನಾಲ್ಕು ವರ್ಷದ ಕಂದಮ್ಮ ಸೂಟ್ ಕೇಸ್ನಲ್ಲಿ ಹೆಣವಾಗಿ ಮಲಗಿದ್ದ. ಈ ವಿಷಯ ಗೋವಾ ಪೊಲೀಸರಿಗೆ ಗೊತ್ತಾಗ್ತಿದ್ದಂತೆ ಸೀದಾ ಹಿರಿಯೂರಿಗೆ ಬಂದು ಬಾಡಿ ವಾರೆಂಟ್ ಮೇಲೆ ಸುಚನಾಳನ್ನ ಅರೆಸ್ಟ್ ಮಾಡಿ ಗೋವಾಗೆ ಕರ್ಕೊಂಡು ಹೋಗಿದ್ರು. ಕೋರ್ಟ್ನಲ್ಲಿ ಸುಚನಾಳನ್ನ ಹಾಜರುಪಡಿಸಿದ ಪೊಲೀಸರು ಆರು ದಿನ ಕಸ್ಟಡಿಗೆ ಪಡ್ಕೊಂಡಿದ್ರು. ಮಗನನ್ನ ಯಾಕೆ ಕೊಂದೆ ಅಂತ ಪೊಲೀಸರು ಕೇಳ್ತಿದ್ದಂತೆ ಸುಚನಾ ನಾಟಕವನ್ನ ಶುರು ಮಾಡಿದ್ಲು. ಮಗು ಮಲಗಿತ್ತು, ನಿದ್ರೆ ಮಾಡುವಾಗ್ಲೇ ಸತ್ ಹೋಗಿದೆ, ಇದು ಬಿಟ್ರೆ ನನಗೇನು ಗೊತ್ತಿಲ್ಲ ಅಂತ ಅಂದಿದ್ಲು. ಸುಚನಾ ಹೀಗೆ ಹೇಳ್ತಿದ್ದಂತೆ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಆಗ್ಲೇ ವಿಚಾರಣೆ ನಡೆಸ್ತಿದ್ದ ಪೊಲೀಸರು ಸಹ ಶಾಕ್ ಆಗುವಂತಹ ವಿಷಯಗಳನ್ನ ಸುಚನಾ ಬಾಯ್ಬಿಟ್ಟಿದ್ಲು. ಪೊಲೀಸರ ಟಾರ್ಚರ್ ತಡೆಯೋಕೆ ಆಗದೆ ಸುಚನಾ ಮಗನನ್ನ ಕೊಂದಿದ್ದು ಯಾಕೆ ಅಂತ ಪೊಲೀಸರ ಮುಂದೆ ಹೇಳಿದ್ಲು. ಅಸೂಯೆ, ಹೊಟ್ಟೆ ಕಿಚ್ಚು ಅಂತ ಒಂದೇ ಮಾತಲ್ಲಿ ಕೊಲೆಯ ರಹಸ್ಯವನ್ನ ಸುಚನಾ ಬಾಯ್ಬಿಟ್ಟಿದ್ಲು. ಇವಳ ಮಾತು ಕೇಳಿ ಪೊಲೀಸರ ತಲೆ ಕೂಡ ಕೆಟ್ಟು ಹೋಗಿತ್ತು.
ಪಶ್ಚಿಮ ಬಂಗಾಳ ಮೂಲದ ಸುಚನಾ ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ಲು. ಇವಳ ಗಂಡನ ಹೆಸರು ವೆಂಕಟರಾಮನ್, ಮೂಲತಃ ಕೇರಳದವನು. ಇವರಿಬ್ಬರಿಗೂ ಎರಡ್ ಸಾವಿರದ ಹತ್ತರಲ್ಲಿ ಮದುವೆಯಾಗಿತ್ತು. ಮದುವೆಯಾದ ಒಂಬತ್ತು ವರ್ಷದ ಬಳಿಕ ಸುಚನಾ ಸೇತ್ಗೆ ಮಗ ಹುಟ್ಟಿದ್ದ. ಇವನಿಗೆ ಚಿನ್ಮಯಿ ಅಂತ ಹೆಸರಿಟ್ಟಿದ್ರು. ಆದ್ರೆ ಮಗ ಹುಟ್ಟಿದ ಒಂದೇ ವರ್ಷಕ್ಕೆ ಇವರ ದಾಂಪತ್ಯದಲ್ಲಿ ಬಿರುಕು ಮೂಡಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಬ್ರು ವಿಚ್ಛೇದನಕ್ಕೆ ಅಂತ ಅರ್ಜಿ ಸಲ್ಲಿಸಿದ್ರು. ನೀನು ನನ್ನ ಮಗನ ಮುಖ ನೋಡ್ಬೇಡ, ನನ್ನ ಮಗನಿಗೆ ಹದಿನೆಂಟು ವರ್ಷ ತುಂಬುವವರೆಗೂ ಅವನು ನನ್ನ ಜೊತೆನೆ ಇರ್ತಾನೆ ಅಂತ ಸುಚನಾ ಮಗನನ್ನ ಗಂಡನಿಂದ ದೂರವಿಟ್ಟಿದ್ಲು. ಗಂಡನ ವಿರುದ್ಧ ಇಲ್ಲ ಸಲ್ಲದ ಕೇಸ್ನ ದಾಖಲಿಸಿ ಆತನ ಮೇಲಿನ ಕೋಪಕ್ಕೆ ಕೋರ್ಟು ಹಾಗೂ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಅಲಿಯುವಂತೆ ಮಾಡಿದ್ಲು. ಅಲ್ಲದೆ ನನಗೆ ಗೊತ್ತಿಲ್ಲದೆ ಸ್ಕೂಲ್ನಲ್ಲಿ ನನ್ನ ಮಗನನ್ನ ಮೀಟ್ ಮಾಡ್ತಾ ಇದ್ದಾನೆ, ನನ್ನ ಮಗನಿಗೆ ಜೀವ ಬೆದರಿಕೆ ಇದೆ ಅಂತ ಗಂಡನ ವಿರುದ್ಧವೇ ಸುಚನಾ ಕಂಪ್ಲೇಂಟ್ ಕೊಟ್ಟಿದ್ಲು. ಹೀಗೆ ಗಂಡನ ವಿರುದ್ಧ ಕೇಸ್ ದಾಖಲಾಗ್ತಿದ್ದಂತೆ ಪತಿ ವೆಂಕಟರಾಮನ್ ಕೋರ್ಟ್ ಮೆಟ್ಟಿಲೇರಿದ್ದ. ಕೋರ್ಟ್ ಪ್ರತಿ ಶನಿವಾರ ಮಗನನ್ನ ಮೀಟ್ ಮಾಡಬಹುದು ಅಂತ ವೆಂಕಟ್ಗೆ ಪರ್ಮಿಷನ್ ಕೊಟ್ಟಿತ್ತು. ಆದ್ರೆ ಗಂಡನಿಗೆ ಮಗನ ಮುಖ ತೋರಿಸೋದು ಸುಚನಾಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಕಳೆದ ವರ್ಷ ಜನವರಿ ಐದು ಶುಕ್ರವಾರ, ಮಾರನೇ ದಿನ ಜನವರಿ ಆರರಂದು ಶನಿವಾರ ಮಗುನ ಮೀಟ್ ಮಾಡೋದಕ್ಕೆ ಬರ್ತೀನಿ ಅಂತ ಸುಚನಾ ಗಂಡ ದುಬೈನಿಂದ ವಿಡಿಯೋ ಕಾಲ್ ಮಾಡಿ ತಿಳಿಸಿದ್ದ. ಮಗನಿಗೋಸ್ಕರ ಗಿಫ್ಟ್ಗಳು ಹಾಗೂ ಫಾರಿನ್ ಚಾಕ್ಲೇಟ್ಸ್ ಅಂತೆಲ್ಲ ಆ ತಂದೆ ತಗೊಂಡು ಇಂಡಿಯಾಗೆ ಬರೋದಕ್ಕೆ ರೆಡಿಯಾಗಿದ್ದ. ಆದ್ರೆ ಸುಚನಾ ಮನಸ್ಸಲ್ಲಿ ಬೇರೆ ಎದ್ದೆ ಓಡ್ತಿತ್ತು. ನಾನಿಲ್ಲ ಅಂದ್ರೂ ನನ್ನ ಗಂಡ ಮಗನ ಮುಖ ನೋಡ್ಕೊಂಡು ಖುಷಿಯಾಗಿರ್ತಾನೆ, ಅವನು ಯಾವುದೇ ಕಾರಣಕ್ಕೂ ಖುಷಿಯಾಗಿರ್ಬಾರ್ದು ಅಂತ ಗಂಡನ ವಿರುದ್ಧವೇ ಸುಚನಾ ಸೇಡು ಬೆಳೆಸಿಕೊಂಡಿದ್ಲು. ಆಗ ನನಗೆ ಮಗು ಇಲ್ಲದಿದ್ರು ಪರವಾಗಿಲ್ಲ, ಆದ್ರೆ ನನ್ನ ಗಂಡ ವೆಂಕಟರಾಮನ್ ಮಾತ್ರ ಯಾವುದೇ ಕಾರಣಕ್ಕೂ ಖುಷಿಯಾಗಿರ್ಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಆಗ್ಲೇ ಸೀದಾ ಏರ್ಪೋರ್ಟ್ಗೆ ಹೋದವಳು ಗೋವಾ ಫ್ಲೈಟ್ ಹತ್ತಿದ್ಲು. ಗೋವಾದ ಕ್ಯಾಂಡೋಲಿಮ್ನ ಸರ್ವಿಸ್ ಅಪಾರ್ಟ್ಮೆಂಟ್ ಒಂದರಲ್ಲಿ ರೂಮ್ ನ ತಗೊಂಡಿದ್ಲು. ಹೀಗೆ ರೂಮ್ಗೆ ಬಂದ ಸುಚನಾ ನಾಲ್ಕು ವರ್ಷದ ಮಗನಿಗೆ ಎರಡು ಬಾಟಲ್ ಕೆಮ್ಮಿನ ಸಿರಪ್ ನ ಕುಡಿಸಿದ್ಲು. ಇದರಿಂದ ಆ ಪುಟ್ಟ ಕಂದ ಮತ್ತಿನಲ್ಲೇ ನಿದ್ರೆಗೆ ಜಾರಿತ್ತು. ಆಗ ಆ ಮಗುವನ್ನ ತಲೆ ದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ಲು. ಅಲ್ಲದೆ ಮಗನನ್ನ ಎತ್ತಿ ಗೋಡೆಗೆ ಎಸೆದಿದ್ಲು ಈ ಕ್ರೂರಿ ತಾಯಿ. ಜೊತೆಗೆ ರೂಮ್ನಲ್ಲಿದ್ದ ಚಾಕು ತಂದು ಕಂದಮ್ಮನ ಎಳೆಯ ಕತ್ತನ್ನ ಸಹ ಸೀಳಿ ಹಾಕಿದ್ಲು. ಹೀಗೆ ಗಂಡನ ಮೇಲಿನ ಕೋಪಕ್ಕೆ ಸುಚನಾ ನಾಲ್ಕು ವರ್ಷದ ಕಂದನನ್ನ ಕ್ರೂರಾತಿ ಕ್ರೂರವಾಗಿ ಕೊಲೆ ಮಾಡಿದ್ಲು. ಬಳಿಕ ರೂಮ್ನಲ್ಲಿದ್ದ ರಕ್ತ ಕ್ಲೀನ್ ಮಾಡಿದ್ಲು. ಆದ್ರೆ ಅದು ಸಂಪೂರ್ಣವಾಗಿ ಕ್ಲೀನ್ ಮಾಡೋದಕ್ಕೆ ಆಗಿರ್ಲಿಲ್ಲ. ನಂತರ ಸೂಟ್ ಕೇಸ್ನಲ್ಲಿ ಮಗನ ಬಾಡಿನ ತುಂಬಿಕೊಂಡು ಕ್ಯಾಬ್ನಲ್ಲಿ ಬೆಂಗಳೂರಿನತ್ತ ಬಂದಿದ್ಲು. ಆದ್ರೆ ಇವಳ ಕರ್ಮ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ರೀತಿ ರಿಟರ್ನ್ ಆಗಿತ್ತು. ಮಾರ್ಗ ಮಧ್ಯೆ ಎಲ್ಲಾದ್ರೂ ಕಾಡಿನಲ್ಲಿ ಮೃತದೇಹವನ್ನು ಎಸೆದು ಎಸ್ಕೇಪ್ ಆಗ್ಬೇಕು ಅಂತ ಸುಚನಾ ಅನ್ಕೊಂಡಿದ್ಲು. ಆದ್ರೆ ಇವಳ ಗ್ರಹಚಾರ ಕೆಟ್ಟು ಪೊಲೀಸರು ಕ್ರೈಮ್ ನಡೆದ ಕೆಲವೇ ಗಂಟೆಗಳಲ್ಲಿ ಸುಚನಾನ ಅರೆಸ್ಟ್ ಮಾಡಿದ್ರು. ಇನ್ನು ಸುಚನಾ ಸೇತ್ ಬ್ಯಾಗ್ನಲ್ಲಿ ಐಲೈನರ್ನಿಂದ ಬರೆದಿದ್ದ ಒಂದು ಚೀಟಿ ಪೊಲೀಸರ ಕೈಗೆ ಸಿಕ್ಕಿತ್ತು. ಟಿಶ್ಯೂ ಪೇಪರ್ನಲ್ಲಿ ಸುಚನಾ ಪತಿ ವಿರುದ್ಧ ಕೆಂಡ ಕಾರಿರೋದು ಕಂಡು ಬಂದಿತ್ತು. ನನಗೆ ಅಪರಾಧಿ ಭಾವನೆ ಶುರುವಾಗಿದೆ, ಹತಾಶಳಾಗಿದ್ದೇನೆ. ನಾನು ನನ್ನ ಮಗನನ್ನ ತುಂಬಾ ಪ್ರೀತಿಸ್ತೀನಿ, ಆದ್ರೆ ಅವನು ತನ್ನ ತಂದೆಯನ್ನ ಭೇಟಿಯಾಗೋದು ನನಗೆ ಇಷ್ಟವಿರಲಿಲ್ಲ. ಅಲ್ಲದೆ ಮಗನ ಸಾವಿಗೆ ನಾನು ಕಾರಣವಲ್ಲ, ನನ್ನ ಗಂಡನೇ ಕಾರಣ ಅಂತ ಬರೆದಿದ್ಲಂತೆ. ಇನ್ನು ಸುಚನಾ ಇವತ್ತಿಗೂ ಜೈಲಿನಲ್ಲಿ ಕಂಬಿ ಎಣಿಸ್ತಿದ್ದಾಳೆ. ಇತ್ತ ಮಗನನ್ನ ನೋಡೋಕೆ ಅಂತ ಬಂದಿದ್ದ ತಂದೆ ಕಣ್ಣೀರು ಪಾಲಾಗಿದ್ದ. ನಾನು ಕೋರ್ಟ್ಗೆ ಹೋಗದೆ ಇದ್ದಿದ್ರೆ ಇವತ್ತು ನನ್ನ ಮಗ ಜೀವಂತವಾಗಿ ಇರ್ತಿದ್ದ ಅಂತ ಆತ ಕಣ್ಣೀರು ಹಾಕಿದ್ದ. ಕೊನೆಗೆ ಮಗನನ್ನ ನೋಡೋಕೆ ಅಂತ ಬಂದಿದ್ದ ಆ ತಂದೆ ಪುಟ್ಟ ಕಂದನ ಮೃತದೇಹವನ್ನ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದ.
ಅವನ ಜೊತೆ ಆಟವಾಡಿ ಕಾಲ ಕಳೆಯೋಣ ಅಂತ ಬಂದವನು ಮಗನ ಅಂತ್ಯ ಸಂಸ್ಕಾರ ಮಾಡಿ ಮಮ್ಮೂಲ ಮರಗಿದ್ದ. ಇದನ್ನ ನೋಡಿದವರೆಲ್ಲರೂ ಹೆಣ್ಣು ಎಷ್ಟು ಕ್ರೂರಿ ಅಂತ ಸುಚನಾಗೆ ಹಿಡಿ ಶಾಪ ಹಾಕಿದ್ರು. ಇನ್ನು ಈ ಸತಿ ಶಿರೋಮಣಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.